ನಮಸ್ಕಾರ ಎಲ್ಲರಿಗೂ. ನೋಡಿರಿ, ಕೊತ್ತಂಬರಿ ಸೊಪ್ಪಿದು ಯಾವುದೇ ಸೊಪ್ಪಾಗಲಿ ಬಡ್ಡಿ ಮಟ್ಟ ಎಳೀದಿರೋದನ್ನು ವೇಸ್ಟ್ ಮಾಡಬಾರ್ದು ಅಂತ ನಿಮಗೆ ತೋರ್ಸಾಕ್ತಾನೆ. ಕೊತ್ತಂಬರಿ ಎಲ್ಲ ಸೋಸಿ ಇಟ್ಕೊಂಡೇನೆ ನಾನೀಗ. ಒಂದೆರಡು ಕಡ್ಡಿ ಮಾತ್ರ ಇಟ್ಕೊಂಡೇನಿ. ಯಾಕೆ ಅಂದ್ರೆ ನೋಡಿರಿ, ಇದು ಈ ಬಡ್ಡಿ ಐತಲ್ಲ, ಬಡ್ಡಿವರೆಗೂ ಕಾಂಡ ಫುಲ್ ಎಳೀದೈತಿ. ಅದಕ್ಕೆ ಇದಿಷ್ಟೇ ಬಡ್ಡಿ ತೆಗಿತೇನೆ. ಈ ದಂಟು ಏನೈತಲ್ಲ ಇದನ್ನ ತೆಗೆದು ಸಪ್ರೇಟ್ ಇಟ್ಕೊಂಡೇನಿಲ್ಲ, ನಿಮಗೆ ತೋರ್ಸೋಗೋಸ್ಕರ ಎರಡು ಎಸಳು ಇಟ್ಕೊಂಡಿದ್ದೆ. ಈ ಥರ ಇವನ್ ಬಡ್ಡಿ ಎಷ್ಟು ತೆಗೆದು ದಂಟು ಬೇರೆ ಮಾಡಿ ಸೊಪ್ಪು ಬೇರೆ ಮಾಡಿ ಇಟ್ಕೋತಾನೆ. ಇದನ್ನು ಚೆಲ್ಲಬಾರ್ದು, ವೇಸ್ಟ್ ಮಾಡಬಾರ್ದು. ಕೆಲವೊಬ್ಬರು ಚೆಲ್ಲದನ್ನು ನೋಡೇನು ನಾನು, ಚೆಲ್ಲಬಾರ್ದು. ಇದು ಎಷ್ಟು ಉಪಯೋಗ ಆಗ್ತತಿ ಅಂದ್ರೆ ನೀವು ಸಾಂಬಾರಿಗಾತು ಮಸಾಲ ರುಬ್ಬ ಮುಂದೆ ಅಥವಾ ಇನ್ನೊಂದು ಇಂಪಾರ್ಟೆಂಟ್ ನಮ್ಮ ಉತ್ತರ ಕರ್ನಾಟಕದಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇಲ್ದ ನಾವು ಯಾವ ಪಲ್ಯಗಳನ್ನು ಮಾಡಲ್ಲ. ಕೊತ್ತಂಬರಿ ನೋಡಿರಿ, ಇದು ಮೇಲೆ ಉದುರಿಸೋದಕ್ಕೆ ಈ ಥರ ತೆಗೆದಿಟ್ಕೊಂಡ್ಬಿಡೋನು. ಇಲ್ಲೇನೈತೆ ನೋಡ್ರಿ, ದಂಟು ಭಾಳ ಅಂದ್ರೆ ಭಾಳ ಎಳೀದೈತಿ. ಸ್ವಚ್ಛಗೆ ತೊಳೆದಿದ್ದನ್ನ ಕಟ್ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡೋದನ್ನು ತೋರಿಸ್ತಾನೆ. ಇದು ಮೆಂತ್ಯ ಸೊಪ್ಪು, ಇದು ಕೂಡ ಎಳೀದನ್ನು ಸಪ್ರೇಟ್ ಮಾಡೇನಿ. ಹಾಗೆ ರೊಟ್ಟಿ ಜೋಡಿ ಊಟದ ಜೋಡಿ ತಿನ್ಬೋದು. ಈ ದಂಟು ಏನೈತಲ್ಲ ಇದನ್ನ ಸಾಂಬಾರ್ದಾಗ ಹಾಕ್ತೇನೆ ನಾನು. ಈಗ ತೋರಿಸೋದು ನಿಮ್ಗೆ ಕೊತ್ತಂಬರಿದು ಮಾತ್ರ. ಈ ಕೊತ್ತಂಬರಿ ದಂಟನ್ನು ಇಲ್ಲಿ ಇಟ್ಕೊಂಡೆ ನೋಡ್ರಿ, ತೊಳೆದು ಒಂದು ಹಿಡಿ ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ, ಬೆಳ್ಳುಳ್ಳಿ ತೊಗೊಂಡೇನಿ, ಕರಿಬೇವು ತೊಗೊಂಡೇನಿ, ಶುಂಠಿ ತೊಗೊಂಡೇನಿ, ಜೀರಿಗೆ ಮತ್ತು ತಟಗೆ ತಟಗೆ ಉಪ್ಪು, ಇಷ್ಟೆಲ್ಲ ತೊಗೊಂಡಿದ್ದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡೋಣ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡೋದು ತೋರಿಸ್ರಿ ಅಂತಿರ್ತೀರಿ. ಇದೇ ಥರ ನೋಡ್ರಿ ಮಾಡಿಟ್ಕೊಳೋದು. 8 ದಿನವರೆಗೆ ನಾವು ಮಾಡಿ ರೆಡಿ ಇಟ್ಕೋತೀವಿ. ಈಜಿ ಆಕತಿ ಪಲ್ಯಗಳನ್ನು ಮಾಡುವಾಗ. ಈಗ ಒಂದು ಹಿಡಿ ಹಸಿಮೆಣ್ಸಿನ್ಕಾಯಿ ತುಂಬ ತೆಗೆದು ತೊಳೆದು ಇಲ್ಲಿ ಹಾಕ್ಕೊಂಡೇನಿ. ಒಂದು ಹಿಡಿ ಒಂದು 4 ಕಡ್ಡಿ ಕರಿಬೇವು ಹಾಕ್ಕೊಳ್ಳೋಣ. ಆಮೇಲೆ ಒಂದು 4 ಗಡ್ಡಿ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಹಾಕ್ಕೊಳೋಣ. ಒಂದು 2 ಇಂಚು ಶುಂಠಿ, 2 ಇಂಚು ಶುಂಠಿ ಹಾಕೋತಾನೆ. ಇದೇನು ದಂಟು ಐತಲ್ಲ, ಎಳೆಯ ದಂಟು, ಇದಿಷ್ಟೂ ನಾನು ಕಟ್ ಮಾಡಿ ಇಲ್ಲಿ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೆಡಿ ಮಾಡ್ತಾನೆ. ನೀವು ಇದೇ ಥರ ಯೂಸ್ ಮಾಡಿರಿ, ವೇಸ್ಟ್ ಮಾಡಬೇಡ್ರಿ. ಇದಕ್ಕೆ ಜೀರಿಗೆ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರ್ತಾನೆ. 8 ದಿನ ಇಟ್ಟರು ಏನೂ ಆಗಲ್ಲ ನೋಡ್ರಿ. ಇದು ಪಲ್ಯಕ್ಕೆ ಮತ್ತು ಮಜ್ಜಿಗೆ ಸಾಂಬಾರು, ಹಸಿ ಅಂಬ್ರ ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ನಾ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೆಡಿ ಮಾಡಿ ನಿಮ್ಗೆ ಮಜ್ಜಿಗೆ ಸಾರು ಮಾಡ್ದನ್ನು ತೋರಿಸ್ತಾನೆ. ಬ್ಯಾಸ್ಗಲ್ರಿ ಈಗ ಉರಿ ಉರಿ ಬಿಸಿಲು, ತಂಪಾದಂಥ ಪಾನೀಯಗಳನ್ನು ರೆಡಿ ಮಾಡಬೇಕು. ಕುಡಿಯೋಕಾತು ಉಣ್ಣಾಕಾತು ಎರಡಕ್ಕೂ ಬರ್ತೈತಿ ಇದು ಮಜ್ಜಿಗೆ ಸಾರು. ನೋಡಿರಿ ರೆಡಿ ಆತು ನೋಡ್ರಿ. ನಮ್ಮ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಂದ್ರೆ ಹಿಂಗೆ ಇರ್ತೈತಿ. ನಾವು ಇದಿಲ್ದ ಯಾವ ತರಕಾರಿ ಪಲ್ಯನೂ ಮಾಡೋದಿಲ್ಲ. ಈಗ ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಡೇನಿ, ಅದನ್ನು ಪಾತ್ರೆಗೆ ಹಾಕೋತೇನೆ.
ಮಜ್ಜಿಗೆ ಸಾರು ಮಾಡ್ತೇನೆ. ಕುದಿಸಲ್ಲ, ಕುದಿಸ್ಲಾರ್ದೆ. ಈ ಪಾಕಿಟ್ನಾಗ ತಟಗೆ ತಟಗೆ ಇಟ್ಕೊಂಡೇನಿ, ನಮ್ಮ ಹುಡುಗಗೆ ಎದಕ್ಕಾದರೂ ಊಟಕ್ಕೆ ಬರ್ತತಿ ಅಂತ. ಇದಿಷ್ಟೂ ಹಾಕ್ಕೊಂಡೇನಿ. ಇದನ್ನು ಕಡದು ಬಿಡೋಣ. ಈಗ ನೀರು ಹಾಕ್ಕೊಳ್ಳೋಣ ಒಂದು ಗ್ಲಾಸ್. ಅನ್ನಕ್ಕೆ ಸೂಪರ್ ಕಾಂಬಿನೇಷನು, ಮತ್ತು ಅಲ್ದನ ಹಂಗೆ ಕುಡಿಬೋದು, ಅಷ್ಟೊಂದು ಚೆನ್ನಾಗಿರ್ತತಿ. ಇವಾಗ ನೋಡಿರಿ, ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಕಡ್ಗೋಲು ತೊಗೊಂಡು ಇದು ಎಲ್ಲಿವರೆಗೆ ಕಡಿಬೇಕು ಅಂದ್ರೆ ನೊರೆ ಬರಬೇಕು ಮೇಲೆ. ಈ ಥರ ನೊರೆ ಬರೋವರೆಗೂ ಕಡ್ಕೋಬೇಕು. ಅತಿ ನೀರು ಮಾಡಬಾರ್ದು, ಅತಿ ಗಟ್ಟಿ ಮಾಡಬಾರ್ದು, ಒಂದು ಮೀಡಿಯಮ್ ಆಗಿ ಈ ಮಜ್ಜಿಗೆ ಸಾರನ್ನ ಮಾಡಬೇಕು. ನೋಡಿರಿ, ನೊರೆ ಬಂತು ನೋಡಿರಿ, ಸಾಕಿನ ಕಡೆದು. ನೋಡಿರಿ, ಈ ಥರ ಮಜ್ಜಿಗೆ ರೆಡಿ ಮಾಡ್ಕೋಬೇಕು. ಅತಿ ನೀರಾದ್ರೆ ಅನ್ನ ಒಂದು ಕಡೆ ಆಕತಿ, ಅದು ಮಜ್ಜಿಗೆಲ್ಲ ಹರಿದು ಹೋಗ್ಬಿಡ್ತತಿ. ಅದಕ್ಕೆ ಅನ್ನಕ್ಕೆ ಚೆಂದಾಗಿ ಹೊಂದ್ಕೋಬೇಕು, ಆ ಥರ ಸ್ವಲ್ಪ ಗಟ್ಟಿ ಇರಬೇಕು. ಈಗ ಅದಕ್ಕೊಂದು ಒಗ್ಗರಣೆ ಕೊಡೋಣ. ಮಜ್ಜಿಗೆ ರೆಡಿ ಆದವು, ಹಸಿ ಖಾರ ರೆಡಿ ಆಯಿತು. ಒಂದು ಒಗ್ಗರಣೆ ಕೊಡೋಣ. ಒಂದೆರಡು ಸ್ಪೂನ್ ಆಯಿಲ್ ಹಾಕೋಣ. ಎಣ್ಣೆ ಕಾಯಲಿ, ಸಾಸಿವೆ ಹಾಕೋಣ. ಮಜ್ಜಿಗೆಯಿಂದ ಮಾಡಿದ ಎಲ್ಲ ಪದಾರ್ಥಗಳನ್ನು, ಎಲ್ಲ ರೆಸಿಪಿನೂ ಎಲ್ಲರಿಗೂ ಇಷ್ಟ ಆಗ್ತತಿ. ಒಂದು 4 ಕಾಳು ಸಾಸಿವೆ ಹಾಕಿ ಚಟಗುಟ್ಟಿಂದ ಕರಿಬೇವು ಹಾಕೋಣ. ನಿಮಗೆ ಬೇಕಂದ್ರೆ ಒಣ ಮೆಣಸಿನ್ಕಾಯಿನೂ ಹಾಕ್ರಿ, ಇದ್ರಾಗ ನಾ ಹಾಕಿಲ್ಲ. ಒಂದು ಮೀಡಿಯಮ್ ಈರುಳ್ಳಿ ಉದ್ದಕ್ಕೆ ತೆಳ್ಳಗೆ ಹೆಚ್ಚಿ ಹಾಕಾಕತ್ತೇನಿ. ಈ ಥರ ಹಾಕಿ ಮಾಡಿರಿ, ಒಳ್ಳೆ ಟೇಸ್ಟ್ ಆಗ್ತತಿ ಮಜ್ಜಿಗೆ ಸಾರು. ಇದು ಹಸಿ ಸ್ಮೆಲ್ ಹೋಗಬೇಕು, ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೆ ಬೇಯಿಸ್ಕೋಬೇಕು. ನೋಡಿರಿ, ಈ ಥರ ಬೇಯಬೇಕು. ಇವಾಗ ಈಗೇನು ನಾವು ಮಾಡಿಟ್ಕೊಂಡಿದ್ದೀವಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಒಂದು ಸ್ಪೂನ್ ಹಾಕೋಣ. ಖಾರ ಮೀಡಿಯಮ್ ಆಗಿರಲಿ, ಜಾಸ್ತಿ ಬೇಡ. ಇದು ಕೂಡ ಹಸಿದಾಗೆ ರುಬ್ಬಿರೋದ್ರಿಂದ ಇಲ್ಲಿ ಬೇಯಬೇಕಿದು. ಚಲೋ ಹೊತ್ನಂಗೆ ಫ್ರೈ ಆಗಲಿ. ಚಿಟಿಗೆ ಹಿಂಗೆ ಹಾಕ್ಬೇಕು ಇದಕ್ಕೆ, ಇಂಪಾರ್ಟೆಂಟು, ಮಿಸ್ ಮಾಡಬೇಡ್ರಿ.
ಮಜ್ಜಿಗೆ ಅಂದ ತಕ್ಷಣ ಫಸ್ಟ್ ಇಂಗು ಬೇಕು, ಚಿಟಿಕೆ ಆದ್ರೆ ಸಾಕು. ಈ ಒಗ್ಗರಣೆ ಫುಲ್ ತಣ್ಣಗಾದ ನಂತರ ಮಜ್ಜಿಗೆಗೆ ಸೇರಿಸಿಬಿಟ್ರೆ ನಮ್ಮ ಮಜ್ಜಿಗೆ ಸಾರು ರೆಡಿ ಆಕತ್ ನೋಡ್ರಿ. ಒಳ್ಳೆಯ ಘಮ, ಒಳ್ಳೆ ಟೇಸ್ಟು, ಒಳ್ಳೆ ಹೆಲ್ದಿ ಕೂಡ. ನೀವು ಟ್ರೈ ಮಾಡಿರಿ ಈ ಥರ. ಇದು ಚೆಂದಾಗಿ ಬೆಂದ ನಂತರ ತಣ್ಣಗೆ ಆದಿಂದ ಮಜ್ಜಿಗೆಗೆ ಸೇರಿಸಿಬಿಡೋದು. ಈ ಥರ ನೊರೆ ನೊರೆಯಾಗಿ ಬರುವಂಗೆ ಮಜ್ಜಿಗೆ ಕಡ್ದಿಟ್ಕೊಂಡವಲ್ಲ, ಇದಕ್ಕೆ ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು. ಇಂಪಾರ್ಟೆಂಟ್ ಇನ್ನೊಂದು ಅರಿಶಿನ ಪುಡಿ ಮರ್ತಿದ್ದೆ, ಅರಿಶಿನ ಪುಡಿ ಹಾಕಬೇಕು. ಹಾಕಿ ಮಿಕ್ಸ್ ಮಾಡೋಣ. ಈ ಮಜ್ಜಿಗೆಗೆ ಉಪ್ಪು ಹಾಕೋಣ. ಈಗ ಆರಿದಂಥ ಒಗ್ಗರಣೆನ ಇದಕ್ಕೆ ಹಾಕಿಬಿಟ್ರೆ ಮೇಲೊಂದು ಸ್ವಲ್ಪ ಫೈನಲ್ಲಾಗಿ ಕೊತ್ತಂಬರಿ ಉದುರ್ಸೋಣ. ಒಗ್ಗರಣೆ ಹಾಕಿ ಅದಕ್ಕೆಲ್ಲ ಹತ್ತಿರ್ತತಲ್ಲ ಒಗ್ಗರಣೆ, ಒಂದೆರಡು ಸ್ಪೂನ್ ಮಜ್ಜಿಗೆ ಹಾಕಿ ಸರಿ ಮಾಡ್ಕೊಳೋಣ. ಮಿಕ್ಸ್ ಮಾಡಿಬಿಟ್ಟು ರೆಡಿ ಆಯ್ತು ನೋಡ್ರಿ ನಮ್ಮ ಮಜ್ಜಿಗೆ ಸಾರು. ಸೂಪರ್ ಟೇಸ್ಟಿ ಆದಂಥ ಮಜ್ಜಿಗೆ ಸಾರು ರೆಡಿ ಆಯಿತು. ಇದಕ್ಕೆ ಕೊತ್ತಂಬರಿ ಹಾಕಿಬಿಟ್ರೆ ಮುಗೀತು ನೋಡ್ರಿ. ಇನ್ನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ಅಲ್ಲಿವರೆಗೆ ಬಾಯ್.